ಒಂದು ಕಾಲದಲ್ಲಿ ನಿಮಗೆಲ್ಲ ಗೊತ್ತಿದೆ, ಹೆಣ್ಣುಮಕ್ಕಳ ಮದುವೆ ಎನ್ನುವುದು ಬಹಳ ಕಷ್ಟಕರ ಆಗಿತ್ತು. ವರದಕ್ಷಿಣೆ ಅಂತ ಹೇಳುವ ಒಂದು ಪೆಡಂಭೂತ, ವಯಸ್ಸು ಮೀರಿ ಕೂಡ ಎಷ್ಟೋ ಹೆಣ್ಮಕ್ಕಳು ಮನೆಯಲ್ಲೇ ಉಳಿಯುವಂಥ ಒಂದು ಅವಸ್ಥೆ ಇತ್ತು. ಆದರೆ ಇವತ್ತು ಮದುವೆ ಅನ್ನೋದು ಯುವಕರಿಗೆ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ನೀವು ಗೊತ್ತಿರ್ಬೋದು, ಎಂಗೇಜ್ಮೆಂಟು, ಮೆಹಂದಿ, ಹಳದಿ, ಆಮೇಲೆ ಅರೇಬಿಯನ್ ನೈಟ್, ತಾಳ ಅಂತೇಳಿ ಎಲ್ಲ ಏನೆಲ್ಲ ಒಂದೊಂದೊಂದು ಸೇರ್ತಾ ಹೋಗ್ತದೆ. ಚಿನ್ನ, ಆಮೇಲೆ ಬೇರೆ ಬೇರೆ ಬಗೆಯ ಭೋಜನಗಳೆಲ್ಲಾಗಿ ಬಹಳ ದೊಡ್ಡ ಒಂದು ಭಾರವಾಗಿ ಮಾರ್ಪಟ್ಟಿದೆ ಮದುವೆ ಅನ್ನೋದು. ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಕಳೆದ 31 ವರ್ಷಗಳಿಂದ ವಿವಿಧ ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇವತ್ತು ಮಾದರಿ ಮದುವೆ ಅನ್ನುವ ವಿಷಯದಲ್ಲಿ ಶತದಿನ ಅಭಿಯಾನ, 100 ದಿನಗಳ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಮದುವೆ ಅನ್ನುವುದು ಇಸ್ಲಾಂ ಧರ್ಮದ ಪ್ರಕಾರ ಒಂದು ಶ್ರೇಷ್ಠವಾದ ಸತ್ಕರ್ಮ, ಅದು ಒಂದು ಆರಾಧನೆ. ಮದುವೆ ಆಗುವುದಕ್ಕೆ, ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಬಹಳ ಅಪಾರವಾದ ಪುಣ್ಯವನ್ನು ಇಸ್ಲಾಂ ಕೊಡ್ತದೆ. ಅದೇ ರೀತಿ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಮದುವೆ ಅನ್ನುವುದು ದೊಡ್ಡ ಒಂದು ಜವಾಬ್ದಾರಿ. ಆದರೆ ಇಂದು ಹಲವು ಅನಾಚಾರಗಳ ಆಡಂಬರವಾಗಿ ಈ ಮದುವೆ ಅನ್ನುವುದು ಮಾರ್ಪಟ್ಟಿದೆ. ಒಂದು ಕಾಲದಲ್ಲಿ ನಿಮಗೆಲ್ಲ ಗೊತ್ತಿದೆ, ಹೆಣ್ಣುಮಕ್ಕಳ ಮದುವೆ ಎನ್ನುವುದು ಬಹಳ ಕಷ್ಟಕರ ಆಗಿತ್ತು. ವರದಕ್ಷಿಣೆ ಅಂತ ಹೇಳುವ ಒಂದು ಪೆಡಂಭೂತ, ವಯಸ್ಸು ಮೀರಿ ಕೂಡ ಎಷ್ಟೋ ಹೆಣ್ಮಕ್ಕಳು ಮನೆಯಲ್ಲೇ ಉಳಿಯುವಂಥ ಒಂದು ಅವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ಮುಖ್ಯವಾಗಿ ಸುನ್ನಿ ಸಂಘಟನೆಗಳು ನಾವೆಲ್ಲ ಬಹಳ ಜೋರಾಗಿ ಹೋರಾಟ ಮಾಡಿದ್ದೇವೆ. ಅದರ ಪರಿಣಾಮವಾಗಿ ಇವತ್ತು ವರದಕ್ಷಿಣೆ ಅಂತ ಹೇಳೋದು ನಮ್ಮ ಸಮುದಾಯದಲ್ಲಿ ಇಲ್ಲ ಅನ್ನುವಷ್ಟು ಕಡಿಮೆ ಆಗಿದೆ. ಆದರೆ ಇವತ್ತು ಮದುವೆ ಅನ್ನೋದು ಯುವಕರಿಗೆ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಯಾಕೆಂದರೆ ಮದುವೆ ಹೆಸರಿನಲ್ಲಿ ಬೇರೆ ಬೇರೆ ಅನಾಚಾರಗಳು, ಎಂಥದ್ದು ಬೇರೆ ಬೇರೆ ನೀವು ಗೊತ್ತಿರ್ಬೋದು, ಎಂಗೇಜ್ಮೆಂಟು, ಮೆಹಂದಿ, ಹಳದಿ, ಆಮೇಲೆ ಅರೇಬಿಯನ್ ನೈಟ್, ತಾಳ ಅಂತೇಳಿ ಎಲ್ಲ ಏನೆಲ್ಲ ಒಂದೊಂದೊಂದು ಸೇರ್ತಾ ಹೋಗ್ತದೆ. ಚಿನ್ನ, ಆಮೇಲೆ ಬೇರೆ ಬೇರೆ ಬಗೆಯ ಭೋಜನಗಳೆಲ್ಲಾಗಿ ಬಹಳ ದೊಡ್ಡ ಒಂದು ಭಾರವಾಗಿ ಮಾರ್ಪಟ್ಟಿದೆ ಮದುವೆ ಅನ್ನೋದು. ವಾಸ್ತವದಲ್ಲಿ ಇಸ್ಲಾಮಿಗೂ ಅಂಥ ಅನಾಚಾರಗಳಿಗೂ ಯಾವುದೇ ಸಂಬಂಧ ಇಲ್ಲ. ಇಸ್ಲಾಮಲ್ಲಿ ಮದುವೆ ಅಂತ ಹೇಳಿದ್ರೆ ವೆರಿ ಸಿಂಪಲ್, ಪ್ರವಾದಿಗಳ ಒಂದು ಮಾತೇ ಇದೆ, ಅತ್ಯಂತ ಬರಕತ್ತಿನ ಸಮೃದ್ಧಿಯ ಮದುವೆ ಅಂತ ಹೇಳಿದ್ರೆ ಕಡಿಮೆ ಖರ್ಚಲ್ಲಿ ಆಗುವ ಮದುವೆ ಅಂತೇಳಿ. ಆದರೆ ಇವತ್ತು ಮದುವೆ ಎನ್ನುವುದು ಬಹಳ ದೊಡ್ಡ ಭಾರವಾಗಿ ಬಿಟ್ಟಿದೆ. ಬಡ ಯುವಕರು ಎಷ್ಟೋ ಮಂದಿ ಮದುವೆಯಾಗಲಿಕ್ಕೆ ಹಿಂದೇಟು ಹಾಕುವಂಥ ಸನ್ನಿವೇಶ ಕೂಡ ಸೃಷ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಇದಕ್ಕೊಂದು ಪರಿವರ್ತನೆಯನ್ನು ತರಬೇಕು ಎನ್ನುವ ದೃಷ್ಟಿಯಿಂದ ಜವಾಬ್ದಾರಿಯುತವಾದ ಸಮಾಜ ಸೇವಕರ ಒಂದು ತಂಡವಾಗಿರುವಂಥ ಸುನ್ನಿ ಯುವಜನ ಸಂಘ SYS ಹೇಳಿ ಶಾರ್ಟಾಗಿ ಹೇಳ್ತೇವೆ, ಮಾದರಿ ಮದುವೆ ಶತದಿನ ಅಭಿಯಾನ ಅಂತ ಹೇಳುವಂಥ ದೊಡ್ಡ ಒಂದು ಸಮಾಜ ಸುಧಾರಣಾ ಚಳವಳಿಯನ್ನು ಹಮ್ಮಿಕೊಂಡಿದೆ. ಇದೇ ಬರುವ ನಾಳೆಲ್ಲ ನಾಡಿದ್ದು ಅಂದರೆ ನವೆಂಬರ್ 8ನೇ ತಾರೀಕು ಅದಕ್ಕೆ ಶುರು ಮಾಡಿ ಮುಂದಿನ ವರ್ಷ ಫೆಬ್ರವರಿ 15ರ ತನಕ 100 ದಿನಗಳ ಈ ಅಭಿಯಾನ ಮದುವೆಗಳನ್ನು ಅನಾಚಾರ ಮುಕ್ತಗೊಳಿಸಲು ಮತ್ತು ಆರ್ಥಿಕ ಭಾರವನ್ನು ನಿಯಂತ್ರಿಸಲು ನಾಡಿನಾದ್ಯಂತ ವಿವಿಧ ಕಾರ್ಯಯೋಜನೆಗಳ ಮೂಲಕ ತೀವ್ರವಾದ ಪರಿಶ್ರಮ ನಡೆಸಿಕೆ. ಮದುವೆಯಲ್ಲಿ ನುಸುಳಿರುವ ಅನಾಚಾರಗಳನ್ನು ತೊಡೆದು ಹಾಕಲು ಮತ್ತು ಆರ್ಥಿಕ ಭಾರವನ್ನು ಹಗುರಗೊಳಿಸುವ ಉದ್ದೇಶದಿಂದ ನಡೆಯುವಂಥ ಮಾದರಿ ಮದುವೆ ಶತದಿನ ಅಭಿಯಾನ ನವೆಂಬರ್ 8 ಶನಿವಾರ ಕೊಡಗು ಜಿಲ್ಲೆ ಎಮ್ಮೆ ಮಾಡು ಅಂತೇಳಿ ನಮ್ಮ ಮುಸ್ಲಿಂ ಸಮಾಜಕ್ಕೆ ಭಾಳ ಪ್ರಸಿದ್ಧವಾದ ಒಂದು ಊರು, ಅದು ಆಧ್ಯಾತ್ಮಿಕವಾದ ಒಂದು ಕೇಂದ್ರ, ಅಲ್ಲಿ ಶುರು ಮಾಡ್ತಾ ಇದೆಯಾ. ಅದು ಉದ್ಘಾಟನೆ ರಾಜ್ಯಾಧ್ಯಕ್ಷರು ಬಶೀರ್ ಸದಿ ಬೆಂಗಳೂರು ಅಂತೇಳಿ ಅವರ ಅಧ್ಯಕ್ಷತೆಯಲ್ಲಿ ಸುನ್ನಿ ಉಲಮಾ ಒಕ್ಕೂಟದ ಜಿಲ್ಲಾಧ್ಯಕ್ಷರಿದ್ದಾರೆ ಸೈಯದ್ ಶಿಹಾಬುದ್ದೀನ್ ತಂಗಳ್ ಕಿಲ್ಲೂರು ಅಂತೇಳಿ, ಅವರು ಉದ್ಘಾಟಿಸ್ತಾರೆ. ಕೇರಳದಿಂದ ದೊಡ್ಡೊಬ್ಬರು ಆಧ್ಯಾತ್ಮ ಗುರುಗಳು ಬರ್ತಾರೆ, ಸೈಯದ್ VP Abdurrahman Darimi Ajiri Thangal ಅಂತೇಳಿ ಆಧ್ಯಾತ್ಮಿಕ ಗುರುಗಳು ಮತ್ತು ಒಳ್ಳೆಯ ವಾಗ್ಮಿಗಳು. ಅದೇ ರೀತಿ ಕಲ್ಲಿಕೋಟೆ ವಿಶ್ವಪ್ರಸಿದ್ಧವಾದ ಮರ್ಕಜ್ ಅಂತ ಹೇಳುವ ಸಂಸ್ಥೆಯ ಉಪನ್ಯಾಸಕರಾಗಿರುವ ಹಾಫೀಸ್ ಕೌಸರ್ ಸಕಾಫಿ ಭಾಷಣ ಮಾಡ್ತಾರೆ. ಕೂರ್ಗ್ ಜಮಿಯತುಲ್ ಉಲಮಾದ ನಾಯಕರಾದ ಶ್ರೀ ಇಲ್ಯಾಸ್ ತಂಗಳರವರು, ಎರುಮಾಡು ದರ್ಗಾಧ್ಯಕ್ಷರಾದ ಹುಸೇನ್ ಸಕಾಫಿ, ಶಾಸಕರಾದ ಶ್ರೀ ಮಂತರ್ಗೌಡ ಮತ್ತು ಶ್ರೀ ಪೊನ್ನಪ್ಪ ಸೇರಿ ಹಲವಾರು ಗಣ್ಯರು ಭಾಗವಹಿಸ್ತಾರೆ. ಮುಂದಿನ ವರ್ಷ 2026 ಫೆಬ್ರವರಿ 15ಕ್ಕೆ 100 ದಿವಸಗಳಾಗ್ತದೆ. ಈ 100 ದಿವಸಗಳ ಅವಧಿಯಲ್ಲಿ ಮದರ್ಸ್ ಮೀಟ್ ತಾಯಂದಿರಿಗೆ, ಆಮೇಲೆ ಸಿಸ್ಟರ್ಸ್ ಸಮ್ಮಿಟ್ ಸಹೋದರಿಯರಿಗೆ, ಯೂತ್ ಅಸೆಂಬ್ಲಿ ಯುವಕರಿಗೆ, ಈ ರೀತಿ ಬೇರೆ ಬೇರೆ ಸ್ತರಗಳಲ್ಲಿರುವ ಜನರನ್ನು ಸೇರಿಸಿ ಅವರಲ್ಲಿ ಜನಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಈ ಒಂದು ಒಳ್ಳೆಯ ಒಂದು ಕೆಲಸ ಅಂತೇಳಿ ನಾವು ಭಾವಿಸಿದ್ದೇವೆ. ಇದರ ಸಂದೇಶವನ್ನು ಸಮಾಜಕ್ಕೆ ನೀವೆಲ್ಲ ತಲುಪಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇವೆ. ಅದೇ ನಮ್ಮ ಇದರಲ್ಲಿ ಜಮಾತ್ ಪ್ರತಿನಿಧಿಗಳ ಸಂಗಮ ಅಂತ ಒಂದು ಕಾರ್ಯಕ್ರಮ ಇದೆ. ಅಂದರೆ ಎಲ್ಲ ಜಮಾತಿನ ನಾಯಕರನ್ನು ಸೇರಿಸಿ ಅವರ ಮೂಲಕ ಅವರು ಮನೆ ಮನೆಗೆ ಹೋಗಬೇಕು. ನಾವು ಒಂದು ಊರಿನಲ್ಲಿ ಒಂದು ಕ್ರಿಯಾ ಸಮಿತಿ ಅಂತೇಳಿ ರೂಪು ಕೊಟ್ಟಿದ್ದೇವೆ. ಆ ಒಂದು ಊರಲ್ಲಿ ಒಂದು ಮದುವೆ ನಿಗದಿತವಾದರೆ ತಕ್ಷಣ ಅಲ್ಲಿಗೆ ಆ ಕ್ರಿಯಾ ಸಮಿತಿಯ ಸದಸ್ಯರು ಹೋಗ್ತಾರೆ. ಹೋಗಿ ಅವರಿಗೆ ಅವೇರ್ನೆಸ್, ಅವರಿಗೆ ಹೇಳಿಕೊಡೋದು. ನಾವು ಮತ್ತೆ ಅಷ್ಟೇ ಎಲ್ಲ ಮಾಡಲಿಕ್ಕೆ ಸಾಧ್ಯ, ನಾವು ಜನಜಾಗೃತಿ ಮೂಡಿಸ್ಬೋದು. ಅವರಿಗೆ ಹೇಳಿ ಯಾಕೆ ನೀವು ಅಂತ ಹಾಗೆಲ್ಲ ಮಾಡಬಾರದು, ಯಾಕಾಗಿ ಸಿಂಪಲ್ ಮಾಡಬೇಕು, ಅನಾಚಾರ ಮುಕ್ತ ಮಾಡಬೇಕು ಅಂತ ಹೇಳೋದನ್ನೆಲ್ಲ ತಿಳಿಸಿಕೊಟ್ಟು ಅವರ ಮನಸ್ಸು ಬದಲಿಸುವಂಥ ಒಂದು ಚಟುವಟಿಕೆಯನ್ನು ನಾವು ಮಾಡ್ತೇವೆ. ಅದಕ್ಕೆ ನಾವು ಆ ಜಮಾತುಗಳು ತೀರ್ಮಾನ ಮಾಡಬೇಕು. ನಮ್ಮ ಜಮಾತಿನಲ್ಲಿ ನಡೆಯುವ ಮದುವೆಗಳು ಹಾಲ್ನಲ್ಲಾದರೂ ಕೂಡ ಇದೇ ಪ್ರಕಾರ ನಡೆಯಬೇಕು ಅಂತ ಹೇಳುವ ವ್ಯವಸ್ಥೆ ಮಾಡ್ಬೋದು. ಆದರೆ ಅಂಥ ಒಂದು ಏನು ಬಲವಂತದ ಕ್ರಮ ಬೇಡ ಅಂತ ಹೇಳಿ, ಇವತ್ತು ಸಾಮಾನ್ಯ ಎಲ್ಲ ವಿಷಯದಲ್ಲಿ ಬರೋದಾಗಲ್ಲ, ಬಲವಂತದ ಕ್ರಮ ಬೇಡ ಅಂತ ಹೇಳಿ ಅಲ್ವಾ, ಬಲವಂತದಿಂದ ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ಅವರ ಮನಸ್ಸನ್ನು ಬದಲಿಸುವಂಥ ಚಟುವಟಿಕೆಗಳು ನಾವು ಅವರ ಹತ್ರ ಹೋಗಿ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಅವರಿಗೆ ವಿಷಯ ತಿಳಿಸಿ ಅವರನ್ನು ಸರಿದಾರಿ ತರುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕಾಗಿ ಪ್ರತಿ ಊರಿನಲ್ಲಿ ಮಾದರಿ ಮದುವೆ ಕ್ರಿಯಾ ಸಮಿತಿ ಅಂತೇಳಿ ಒಂದು ಟೀಮನ್ನೇ ಮಾಡಿದ್ದೇವೆ. ಅದರಲ್ಲಿ ಧರ್ಮಗುರುಗಳಿದ್ದಾರೆ, ಸಾಮಾಜಿಕ ಮನಃಶಾಸ್ತ್ರಜ್ಞರಿದ್ದಾರೆ, ಎಲ್ಲರೂ ಅದರಲ್ಲಿ ಸೇರಿರ್ತಾರೆ. ಕೇವಲ ಒಂದು SYS ಎಲ್ಲ ಸಂಘಟನೆಗಳು ಕೂಡ. ಇದು ನಾವು ತಿಳಿದ ಮಟ್ಟಿಗೆ ಮುಸ್ಲಿಂ ಸಮಾಜದಲ್ಲಿ ಮಾತ್ರ ಅಂತ ಹೇಳಿಕ್ಕೆ ಆಗುವುದಿಲ್ಲ. ಮೊನ್ನೆ ನಾವು ಒಂದು ಪತ್ರಿಕಾ ವರದಿಯಲ್ಲಿ ನೋಡಿದೆ, ಬೇರೊಂದು ಸಮಾಜದಲ್ಲಿ ಕೂಡ ಇಂಥದ್ದೇ ಸಮಸ್ಯೆ ಇದೆ, ಅದರ ಬಗ್ಗೆ ಅವರಲ್ಲಿ ಹೇಳಿಕೆ ಎಲ್ಲ ಕೊಟ್ಟಿದ್ದರು. ಒಟ್ಟಿನಲ್ಲಿ ಇದು ಮುಸ್ಲಿಮರು ಅಂತ ಹೇಳಿಲ್ಲ, ಎಲ್ಲರೂ ಈ ವಿಷಯದಲ್ಲಿ ಸ್ವಲ್ಪ ಜಾಗೃತಿ ಮಾಡಿದರೆ ಖಂಡಿತ ಸಮಾಜದಲ್ಲಿ ಪರಿವರ್ತನೆ ಯಾವುದು ಕೂಡ ಆಗಿಲ್ಲ, ನಿಧಾನವಾಗಿ ಪರಿವರ್ತನೆ ಆಗ್ಬೋದು. ಈಗ ವರದಕ್ಷಿಣೆ ಎಷ್ಟು ದೊಡ್ಡ ಸಮಸ್ಯೆ ಆಗಿತ್ತು, ಇವತ್ತು ನಿಧಾನವಾಗಿ ಪರಿವರ್ತನೆ ಆಗಿ ಇವತ್ತು ವರದಕ್ಷಿಣೆ ಇಲ್ಲ, ನಮ್ಮ ಸಮುದಾಯದಲ್ಲಂತೂ ಇಲ್ಲ ಅಂತೇಳಿ ಹೇಳ್ಬೋದು. ಅಂಥ ಒಂದಿನ ಈ ಮದುವೆ ವಿಷಯದಲ್ಲಿ ಬರ್ಬೋದು.